ಅಪ್ಪ ಬಾಳ ಶಾಣೆ ಆದ ಪುಣ್ಯಾತ್ಮರಿ, ಮಾತು ಕೇಳ್ರಿ.
ಹೌದು.
ಆ ಮಗಳಿಗೆ 30 ಗುಳಿಗೆ ಕೊಟ್ಟ.
ಹೌದು.
ದಿನ ಒಂದು ಗುಳಿಗೆ ಅಂತ ಚಾಲು ಮಾಡಿ ನೋಡಿ. ಈಗ ಅತ್ತಿ ಮ್ಯಾಗ ಪ್ರೀತಿ ಹೆಚ್ಚಾಕೈತಿ. ಅತ್ಯಾರ ಊಟ ಮಾಡಿದಾರೆ ಇನ್ನಕ್ಕೆ, ಯಾಕಂದ್ರ ದಿನ ಒಂದು ಗುಳಿಗೆ ಹಾಕ್ತಿದ್ರು.
ಹೌದು.
ಅತ್ಯಾರ ಊಟ ಮಾಡಿದಾರೆ ಇನ್ನಕ್ಕೆ ಪ್ರೀತಿಲ ಗುಳಿಗೆ ಹಾಕಾಕತ್ತಳು, ಗುಳಿಗೆ ಹಾಕಾಕತ್ತಳು. 10 ದಿವಸ ಹೋಯ್ತು, 15 ದಿವಸ ಹೋಯ್ತು.
ಹೌದು.
ಅವಾಗ 15 ದಿವಸ ಆದ ಮೇಲೊತ್ತ ಅತ್ತೆ ತಾಳ ಸೊಸಿಗೆ.
ಹೌದು. ಏನತ್ರಿ?
ನೋಡುವ ಯವ್ವ, ನಂದು ವಯಸ್ಸಾಗೈತಿ.
ಹೌದು.
ಮನಿ ಭಾರ ಎಲ್ಲ ನಿನ್ನ ಮ್ಯಾಗ ಐತಿ.
ಹೌದು.
ಇದು ನಂದು ರೇಷ್ಮೆ ಸೀರೆ, ಇವೆಲ್ಲ ನಾ ಏನ್ ಉಟ್ಕೊಳಂಗಿಲ್ಲ. ಈ ಒಂದು ನಾಲ್ಕು ರೇಷ್ಮೆ ಸೀರೆ ಪರಿ ಅದಾವ, ನೀನ ತುಗಾರುವ ಉಟ್ಕೋ ಅಂದಳು.
ಹೌದು.
ಇಕ್ಕಿದ ಸ್ವಲ್ಪ ಗರ್ವ ಕಡಿಮೆ ಆಯ್ತು.
ಹೌದು.
ನಮ್ಮ ಅತ್ತಿ ರೇಷ್ಮೆ ಸೀರೆಗಳೆಲ್ಲ ನನಗೆ ಕೊಡತ್ತಾಳಂದ್ರ ನಾ ಏನ್ ತಪ್ಪು ಮಾಡತ್ತೇನಂತ ಸ್ವಲ್ಪ ಬಾಳ ಇಲ್ಲ ಇನ್ನ ಇತ್ತ ಅತ್ತಿನ ಮುಗಿಸುದು.
ಹೌದು.
ಆಯ್ತು, ರೇಷ್ಮೆ ಸೀರೆ ತಗೊಂಡಳು.
ಹೌದು.
ಮುಂದೆ ಥೋಡೆ ದಿವಸ ದಿನಗಳ ಕಳೆದು ಮತ್ತ 10 ದಿವಸ ಹೋಯ್ತು, ಗುಳಿಗೆ ಹಂಗೆ ಚಾಲು ಇದ್ದು.
ಹೌದು.
ಇನ್ನ ಅತ್ತೆ ತಾಳ ಮತ್ತ ಸೊಸಿಗೆ.
ಏನತ್ರಿ ಸರ?
ನೋಡುವ, ನಾ ಇಂದು ಇಲ್ಲಿ, ನಾಳೆ ಕುಣ್ಯಾಗ.
ಹೌದು.
ಈ ಬಂಗಾರ, ನೆಕ್ಲೆಸ, ಟಿಕ್ಕಿ, ಸರ, ಬೋರ್ಮಾಳ ಇವನ್ನೆಲ್ಲ ಯಾನ್ ಮಾಡ್ಲಿ?
ಹೌದು.
ನೀನು ವಯಸ್ಸಾಕೆದಿ, ಊರಾಗ ಎಲ್ಲ ಕಾರ್ಯಕ್ರಮ ನಡೆದ ಹೋಗ್ತಿ, ಇವು ಎಲ್ಲ ತಗೋ ಅಂತೇಳಿ ಒಂದು ಪಿಶ್ವ ತುಂಬ ಬಂಗಾರ ಎಲ್ಲ ಸೊಸಿ ಕೊಟ್ಟು ಬಿಟ್ಲು.
ಹೌದು ಹೌದು.
ಈಗ ಒಮ್ಮೆ ಅರ್ಧ ನ್ಯೂಟ್ರಲ್ ಆದಳ್ರಿ.
ಹೌದು. ಹೌದು.
ಒಮ್ಮೆ ಬಂಗಾರ ಬೆಲೆ ಏನ್ ಕೊಟ್ರಲ್ಲ, ಅತ್ತಿಗೆ ಏನ್ ಸೇವಾ ಮಾಡ್ತಿದ್ದ ನನ್ನ ಅತ್ತಿಗೆ ಈಕಿ ಕಾಡಕ್ ಚಾಲೂ ಆಯ್ತು ಉಲ್ಟಾ.
ಹೌದು. ಹಾ ಹಾ ಹಾ.
ನಾನು ಅತ್ತಿನ ಕೊಲ್ಲಾಕ ಹಿಂಗ ಹೋಯ್ತು ಹೋಯ್ತು. ಹಿಂಗ ವಿಚಾರ ಮಾಡಕೂಡ್ದ 29 ದಿವಸ ಮುಗಿದು ಇನ್ನು ಲಾಸ್ಟ್ ಒಂದೇ ದಿವಸ ಉಳಿತು.
ಹೌದು.
ನಾಳೆನ ದಿವಸ ಒಂದೇ ಉಳಿದಿತ್ತು.
ಹೌದು.
ನಾಳೆ 30 ತಾರೀಕು ಅನ್ಕೂಡ್ದ ಇಂದ ಅತ್ತಿ ಏನ್ ಮಾಡಿಲ್ಲಪ್ಪ ಅಂತಂದ್ರ, ಆಕೆಗೆ ಇರ್ತಕ್ಕಂತ ಹತ್ತಾರು ಎಕರೆ ಜಮೀನ, ಮನಿ ಪನಿ ಎಲ್ಲ ವಕೀಲ ಕರೆಸಿ ತನ್ನ ಸೊಸಿ ಹೆಸರಲ್ಲೇ ಕಾಗದ ಪತ್ರ ಮಾಡಿದ್ಳು.
ಏನ್ ಮಾಡಿದಳ್ರಿ? ಹೌದು ಹೌದು.
ನೋಡ್ರಿ ಪುಣ್ಯಾತ್ಮರೇ, ಸೊಸಿ ಎಲ್ಲ ಕಾಗದ ಸೊಸಿ ಹೆಸರಲ್ಲೇ ಕಾಗದ ಪತ್ರ ಮಾಡಿಳು. ಇನ್ನು ಗುಳಿಗೆ ನಾಳೆದು ಒಂದೇ ಉಳಿದಿತ್ತು ಬಾಕಿ.
ಹೌದು.
ನಾಳೆದು ಗುಳಿಗೆ ಒಂದೇ ಬಾಕಿ ಉಳಿದಿತ್ತು. ನೋಡುವ, ನಾ ಇನ್ನು ಸತ್ ಹೋಗಕ್ಕೆ ಯಾವಾಗ ನಿನಗೆ ತೊಂದರೆ ಆಗೋದು ಬೇಡ. ನಾ ಇರಾಕಾಗ್ಲಿ ನೀವು ಗಂಡ ಹೆಂಡತಿ ಮಕ್ಕಳ ಎಲ್ಲ ಆನಂದದಿಂದ ಇರ್ರಿ. ಇರೋ ಆಸ್ತಿ ಬಸ್ತಿ ಎಲ್ಲ ಇದು ನಿನ್ನ ಹೆಸರಿಗೆ ಬರ್ದಿನಿ ತಗೋ ಅಂತೇಳಿ ಹಿಂಗ ಕೈಯಾಗ ಕೊಡ್ತಿದ್ರು.
ಹೌದು ಹೌದು.
ಸೊಸಿ ಕಣ್ಣಾಗಿನ ನೀರು ದಾರಿ ಹೆಕ್ಕಿದ್ವು.
ಹೌದು.
ಇಂಥ ಒಳ್ಳೆ ಗುಣ ಇರ್ತಕ್ಕಂಥ ನಮ್ಮ ಅತ್ತಿಗೆ ನಾ ಎಂತ ತಪ್ಪು ಮಾಡಿದೆ?
ಹೌದು.
ಕಣ್ಣಾಗಿನ ನೀರು ದಾರ ಹೆಕ್ಕಿದ್ದು.
ಹೌದು.
ಕೋಪದಿಂದ ಮನುಷ್ಯನೊಳಗೆ ತೆಲ ಆಗ್ತಿತ್ತು ಕರೆ ಅತ್ತಿ ಮುಂದೆ ಅನ್ಲಿಲ್ಲ.
ಹೌದು.
ಆ ಕೊಟ್ಟಳೇನು ಕೊಟ್ಟ ತಕ್ಷಣ ಹೊಡ್ಕೋತ ಹೋಗಿ, ಅವ್ರ ಅಪ್ಪ ಡಾಕ್ಟರ್ ಇದ್ದ, ಡಾಕ್ಟರ್ ಬಲ್ಯಕ್ ಹೋಗಿ, ಯಪ್ಪ, ನಾ ದಗದ ತಪ್ಪು ಮಾಡ್ಯದ.
ಓ. ಹೌದು.
ನನ್ನ ಅತ್ತಿಗೆ ಸಾಯಿ ಹೊಡಿಯತ್ತ ನಾ ನಿಮ್ಮನ್ನ ಕೇಳ್ಕೊಂಡ್ ಕರೆ ನಾ ತಿಳ್ಕೊಂಡಾಗ ನನ್ನ ಅತ್ತಿಲ್ಲೋ ಯಪ್ಪ.
ಹೌದ್.
ನೀ ಏನು ಮಾಡ್ತೀವಿ ಗೊತ್ತಿಲ್ಲ, ಇನ್ನು ಒಂದೇ ಗುಳಿಗೆ ಉಳ್ದದ, ಇನ್ನು ಒಂದೇ ಒಂದು ಗುಳಿಗೆ ಉಳ್ದದ ಕರೆ ನನ್ನ ಅತ್ತೆ ಸಾಯ್ಬಾರ್ದಪ್ಪ, ನೀ ಹೆಂಗ ಮಾಡ್ತಿ ಮಾಡತ್ತೇಳಿ ಅಪ್ಪನ ಕಾಲಿಗೆ ಬಿದ್ದಳು.
ಹೌದ್. ಹೌದು ಹೌದ್ರಿ ಸರ.
ನೋಡ್ರಿ ಪುಣ್ಯಾತ್ಮರಿ, ಹಿರಿಯರ ಶಾಣ್ಯಾರ ಅಂತಾರ, ಇದಕ್ಕ ಸುಳ್ಳಲ್ಲ.
ಹೌದ್.
ಹೆಂಗ ಮಾಡ್ತಿ ಮಾಡ್ಯಪ್ಪ ನೀ, ನನ್ನ ಅತ್ತೆಗೆ ಉಳ್ಸತ್ ಒಳ್ಳೆಯಾಡ್ತಿದ್ರು ಹೇಳ ಹುಚ್ಚಿನ ಉಳಿಸ್ತನಂತೇಳಿ ಅಪ್ಪ ಮಗಳಿಗೆ ಎಬ್ಬಿಸಿದ.
ಹೌದ್. ಹೌದು.
ಹೆಂಗ ಉಳಿಸ್ತೀವೋ ಯಪ್ಪ, ಇನ್ನು ಒಂದೇ ಗುಳಿಗೆ ಉಳ್ದದ, 29 ಗುಳಿಗೆ ಎಲ್ಲ ಅತ್ತಿಗೆ ಹಾಕೇನೆ ಅಂದ.
ಹಾ.
ಎಲ್ಲಾ ಗುಳಿಗೆ ಹಾಕೇ ನೀನು ಒಂದೇ ಗುಳಿಗೆ ಉಳ್ದೈತಿ ಅಪ್ಪ, ಹೆಂಗ ಉಳಿಸ್ತಿ ಉಳಿಸಂದ್ರು.
ಹೌದು.
ಅವಾಗ ಅಪ್ಪ ಹೇಳ್ತಾನ, ಹುಚ್ಚಿ ನಿನ್ನ ಅತ್ತಿಗೆ ಕೊಟ್ಟದ್ದು ನಾನು ಸಾಯು ಗುಳಿಗೆಲ್ಲ, ಆಕಿ ಕೊಟ್ಟದ್ದು ಟಾನಿಕ್ ಗುಳಿಗೆ ಅದಾವ.
ಏನಂತ ಹೇಳ್ತಾನ್ರಿ? ಹೌದು ಹೌದು ಹೌದು.
ಅದೊಂದು ಗುಳಿಗೆ ಹಾಕು, ನಿಮ್ಮ ಅತ್ತಿನ ದೇವ್ರ ಹಂಗ ನೋಡ್ಕೊ ಅಂತೇಳಿ ಎತ್ತಿ ಕಳಿಸಿಬಿಟ್ಟ ಮಗಳಿಗೆ.
ಹೌದು ಹೌದ್ರಿ ಸರ.
ನೋಡ್ರಿ ಪುಣ್ಯಾತ್ಮರೇ, ಇಂಥ ಭಾವ ನಮ್ಮಲ್ಲಿ ಅತ್ತಿ ಮಾವ ಮನಿ ಒಳಗ ದೇವ್ರತ್ತ ತಿಳ್ಕೋರಿ. ಯಾಕಂದ್ರೆ ನಾವು ಒಂದು ದಿವಸ ಇವತ್ತು ಸೊಸೆಯಾಗಿ ಬಂದಕ್ಕೆ ನಾಳೆ ಅತ್ತೆ ಆಗಕ್ಕೆದಾಳು.
ಹೌದು, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ.
ಅದಕ್ಕೆ ನಾವು ಯಾವ ಪ್ರಕಾರ ಇರ್ತೀವಲ್ಲ ಆ ಪ್ರಕಾರ ಮುಂದೆ ನಮ್ಮ ಮಕ್ಕಳ ನಮಗೆ ನೋಡ್ಕೋತಾವ ಅಂತಕ್ಕಂಥ ಮಾತು ಹೇಳಿ ಆ ಮುಂದೆ ಇನ್ನು ಎರಡು ನುಡಿ ಪದ್ಯ ಯಾಕಪ್ಪ ಅಂತಂದ್ರ, ಹೆಣ್ಣು ಮಕ್ಕಳ ಗಂಡನ ಮನಿಯೊಳಗ ಗರ್ತಿಯಾಗಿ ಆ ಗಳಿಸ್ಕೊಂಡು ಗಂಡನ ಮನಿಯೊಳಗೆ ಯಾವ ರೀತಿ ಮುತ್ತೈದೆಯಾಗಿ ಬಾಳ್ತಾರ ಅನ್ನೋದನ್ನ ಇನ್ನೊಂದು ಎರಡು ನುಡಿ ಪದ್ಯ ಅದ ಕೇಳಲ್ಲ ನಾವು.
ಹೌದು ಹೌದು. ಮುಂದಿನ ಚಾಲ ಹೆಣ್ಣು ಮಕ್ಕಳು 5 ವಸ್ತುಗಳನ್ನು ಗಳಿಸಿಕೊಂಡು ಬಂದ.
ಏ ಅತ್ತೆ ಮಾವರು ಬಾವ ಮೈದುಂಡ್ರ ಜೋಡಿ ಇರಬೇಕ ಚಂದಂಗ. ಏ ತಾಳ್ಕೊಂಡ ಬಾಳಂತ ತಾಳಿಯ ಕಟ್ಟ್ಯಾರೋ ನಿನ್ನ ಕೊರಳಾಗ. ಏ ಮುತ್ತೈದೆಯಾಗಿ ಮುತ್ತಿನಂಗ ಬಾಳುವ ಜಗದಾಗ. ಮುತ್ತೈದೆಯಾಗಿ ಮುತ್ತಿನಂಗ ಬಾಳುವ ಜಗದಾಗ. ಗಂಡನ ಮುಷ್ಟ್ಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ತರಬೇಕ ತವರೀಗ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ
ತರಬೇಕ ತವರೀಗ.
ಏ ಗಂಡನ ಮಣಿಯಾಗ ಬಳತಾನೆ ತರು ಮನಸ ಇರಲಿ ಅವ್ವ ಚಂದಂಗ. ಏ ಚಿನ್ನ ಕೊಟ್ಟರು ಬ್ಯಾಡವ್ವ ತಂಗಿ ನಿನಗ ನಾಚಿಕಿಲ್ಲದವ್ರ ಸಂಗ. ಏ ಹೇಮರಾಟಿ ಮಲ್ಲಮ್ಮ ದುಡಿದಾಳ ಹುತ್ತ ಗಂಡ ಬರಮನೆಗ. ಹೇಮರಾಟಿ ಮಲ್ಲಮ್ಮ ದುಡಿದಾಳ ಹುತ್ತ ಗಂಡ ಬರಮನಿಗ. ಏ ಹುತ್ತ ಗಂಡನೇ ದೇವರೆಂದು ತಿಳಿದಿನ ಬೇತಾಳ ಕಾಲೇಗ, ಹೆಸರ ಉಳಿಸ್ಯಾಳ ಜಗದಾಗ. ಹುಟ್ಟ ಗಂಡನೇ ದೇವರೆಂದು ತಿಳಿದಿನ ಬೀಳ್ತಾಳ ಕಾಲೇಗ, ಹೆಸರ ಉಳಿಸ್ಯಾಳ ಜಗದಾಗ.
ಚೆನ್ನಾಗಿ ಓಟೆ ಚೆನ್ನಾಗಿ ತಂಗೆ ನಡಿಬೇಕ ಬವಲಾಗ.
ಗಂಡನ ಮನೆಯಾಗ ಗರ್ಜಾಗೆ ಬಳೆ ಹತ್ರ ತರಬೇಕ
ತವರೀಗ, ಹೆಸರ ತರಬೇಕ ತವರೀಗ.
ಗಂಡನ ಮನೆಯಾಗ ಗರ್ಜಾಗೆ ಬಳೆ ಹತ್ರ ತರಬೇಕ ತವರೇಗ,
ಹೆಸರ ತರಬೇಕ ತವರೀಗ.
ಏ ನೆತ್ತಿಗೆಣ್ಣೆ ಹಾಕಿ ತಿದ್ದಿ ತೀಡಿ ನಿನ್ನ ತೊಡಿ ಮ್ಯಾಲ ಎರದಾಳ. ಏ ಕಾಲಾಗ ಗೆಜ್ಜೆ ಹಾಕಿ ಕಾಡಿಗೆ ಹಚ್ಚಿ ಕೈ ಬಾಳೆ ತೊಡಸ್ಯಾರ. ಏ ಒಬ್ಬಾಕಿ ಮಗಳಂತ ಮುದ್ದಿಲ ಬೆಳ್ಯಾರ ಹಾಲುಂಡ ತವರೂರ. ಒಬ್ಬಾಕಿ ಮಗಳಂತ ಮುದ್ದಿಲ ಬೆಳ್ಯಾರ ಹಾಲುಂಡ ತವರೂರ. ಏ ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಳಿಸಿ ದೊಡ್ಡವಳ ಮಾಡ್ಯಾರ, ಮಗಳನ್ನ ದೊಡ್ಡವಳ ಮಾಡ್ಯಾರ. ಏ ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಳಿಸಿ ದೊಡ್ಡವಳ ಮಾಡ್ಯಾರ, ಮಗಳನ್ನ ದೊಡ್ಡವಳ ಮಾಡ್ಯಾರ.
ಚೆನ್ನಾಗಿ
ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ. ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ. ಗಂಡನ ಮನೆಯಾಗ
ಬರ್ಜಾಗೆ ಬಾಳೆ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಗಂಡನ ಮನೆಯಾಗ ಗರ್ಜಾಗೆ ಬಳೆ ಹತ್ರ ತರಬೇಕ ತವರೇಗ.
ಹೆಸರ ತರಬೇಕ ತವರೀಗ.
ಏ ರಾಯಬಾಗ ತಾಲೂಕ ಹಾಲಶಿರಗೂರ ಹೆಸರ ಸುತ್ತ ನಾಡಾಗ. ಏ ತಾಯಿ ಲಕ್ಷ್ಮಿ ಬಂದ ನೆನದಳು ಇಂಬುಳ ಜಾಗದಾಗ.
ಏ ಹನುಮಂತ ಮಾಸ್ತರ ಪದ ಬರದ ಹೇಳೋಣ ಹೆಣ್ಣು ಮಕ್ಕಳಿಗೆ. ಮಾಸ್ತರ ಪದ ಬರದ ಹೇಳೋಣ ಹೆಣ್ಣು ಮಕ್ಕಳಿಗೆ. ಏ ಊರಿನ ಸಬಲಾಗ ಸೂರ್ಯಸಿ ಹಾಡಿದರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ. ಏ ಕೂಡಿದ ಸಬಲಾಗ ಸೂರ್ಯಸಿ ಹಾಡಿದರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ.
ಚೆನ್ನಾಗಿ ಓಟೆ ಚೆನ್ನಾಗಿ ತಂದೆ ನಡಿಬೇಕ ಬಾಲಾಗ. ಚೆನ್ನಾಗಿ ಓಟೆ ಚೆನ್ನಾಗಿ ತಂದೆ ನಡಿಬೇಕ ಬಾಲಾಗ. ಗಂಡನ ಮನೆಯಾಗ ಗರ್ಜಾಗ ಬಳೆ ಹತ್ರ ತರಬೇಕ ತವರೇಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರ್ಜಾಗ ಬಳೆ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಏ ರಾಯಬಾಗ ತಾಲೂಕ ರಾಯಬಾಗ ಊರ ಹೆಸರ ಹೊತ್ತ ನಾಡಾಗ. ಏ ಗಜಾನನ ಬಂದ ನಡೆದ ನೋಯಿಂಬುಳ ಜಾಗದಾಗ. ಏ ಹನುಮಂತ ಮಾಸ್ತರ ಪದ ಬರದ ಹೇಳೋಣ ಹೆಣ್ಣು ಮಕ್ಕಳಿಗೆ. ಊರ ಮಾಸ್ತರ ಪದ ಬರದ ಹೇಳೋಣ ಹೆಣ್ಣು ಮಕ್ಕಳಿಗೆ. ಏ ಕುಡಿದ ಸಬಲಾಗ ಸೂರ್ಯಸಿ ಹಾಡಿದರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ. ಏ ಕುಡಿದ ಸಬಲಾಗ ಸೂರ್ಯಸಿ ಹಾಡಿದರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ.
ಚೆನ್ನಾಗಿ ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ. ಚೆನ್ನಾಗಿ ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ. ಗಂಡನ ಮನೆಯಾಗ ಗರ್ಜಾಗ ಬಳೆ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರ್ಜಾಗ ಬಾಳೆ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಕಾಲೇಜ್
ಮೂರು ದಿನದ ಸಂತೆ ಮಾಡಬ್ಯಾಡ ಚಿಂತೆ, ಸರಳಿಲ್ಲ ಸಂಸಾರ, ಎಂದು ಸರಳಿಲ್ಲ ಸಂಸಾರ. ಏ ಮೂರು ದಿನದ ಸಂತೆ ಮಾಡಬ್ಯಾಡ ಚಿಂತೆ, ಸರಳಿಲ್ಲ ಸಂಸಾರ, ಎಂದು ಸರಳಿಲ್ಲ ಸಂಸಾರ.
ಏ ಬ್ರೈಟ್ನೆಸ್ ಕಮ್ಮಿ ಇಟ್ಟು ಮಾಡ, ಬ್ರೈಟ್ನೆಸ್ ಕಮ್ಮಿ ಇರ್ಬೇಕು ವಿಡಿಯೋಕ.
ಚೆನ್ನಾಗಿ ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ. ಚೆನ್ನಾಗಿ ಓಟೆ ಚೆನ್ನಾಗಿ ತಂಗಿ ನಡಿಬೇಕ ಬಾಲಾಗ.
ಗಂಡನ ಮನೆಯಾಗ ಗರ್ಜಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ತವರೀಗ.
ಗಂಡನ ಮನೆಯಾಗ ಗರ್ಜಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.